ನಿಮ್ಮ ಹೆಂಡ್ರ ನಿಮ್ಮ ತಂಗಿನ ಕರ್ಕೊಂಡು ಮದುವೆಗೆ ಬರ್ರಿ.
ಹೊಡಿತಾರ ಒದಿತಾರ.
ಎಲ್ಲ ಎಲ್ಲಿ ಅದ ಕಲ್ಯಾಮಣಿ ಕಲ್ಯಾಣಿ
ಹಂಗ ಹೇಳ್ರಿ. ಬರ್ತಾಳ್ರಿ, ಬರ್ತಾಳ. ಊರಿಗೆ ಬಂದಕ್ಕೆ ನೀರಿಗೆ ಬರ್ಲಾರ್ದೆ ಇರ್ತಾಳ.
ಊರಿಗೆ ಬಂದಕ್ಕೆ ನೀರಿಗೆ ಬರ್ತಾಳೆ. ಹಿಂದಿನ ಕಾಲದಾಗಿತ್ತು ಮಗನ.
ಈಗ
ಊರಿಗೆ ಒಂದು ಎರಡು ಬಾವಿ ಇರ್ತೀವಿ, ಹೆಣ್ಮಕ್ಳು ನೀರಿಗೆ ಬರ್ತಿದ್ರು.
ಹ್ಮ್
ಈ ಹಾಳಾದ ಮುನ್ಸಿಪಾಲ್ಟಿಯವ್ರು ಬಂದು ಬಚ್ಚಲ ಮನೆಯಲ್ಲಿ ಕೊಟ್ಟು ಊರ ಹೆಣ್ಮಕ್ಳು ಫಿಗರ್ ನೋಡ್ದಂಗೆ ಮಾಡಿಬಿಟ್ಟ. ನಾ ಏನಾರ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಆದೆ, ಟ್ಯಾಂಕ್ ಕೊಡಿಸಿ ಬಾವಿ ತೋಡಿಸಿ ಫಿಗರ್ ನೋಡ್ಕೊತ್ಕೊಂಡ್ರ ಮಗನ.
ಹಾಂ ಬರ್ರಿ, ಕುಂದರ್ಸ್ತೇನೆ ಬರ್ರಿ.
ಯಾರು ಹಸಿ ಮೈಯಾಗದೇನು ಕುಂಡ್ರಸ್ತೀಯ ಮಗನ?
ನಾನು ನೀವ ಕುಂದಿರ್ತೀರ?
ಮೋಡಿಯ ಮಾಡಿದವನ
ಏ ಅದ್ಯಾಕ್ರಿ
ಇದ್ರ ಬೆಳಕು ಯಾರ ಮೇಲೆ ಬೀಳ್ತದ ಅವ್ರಿಗೆ ಅಟ್ಟೆ ಊಟ ಅದ.
ಇಲ್ದವ್ರಿ?
ಎಲ್ಲರಿಗೂ ಬಿದ್ದದ, ಇವ್ರಿಬ್ರಿಗೆ ಬಿದ್ದಿಲ್ಲ.
ಆಯ್ತು, ಮನ್ಯಾಗ ಕುಂತಾರ, ಕುಂದ್ರಿ.
ಸರಿ, ನಮ್ಮ ನಾವು ಕುಂಡಿರ್ತೀವಿ ಮಗನ. ನಾನು ಹೆಣ ಮಾರ್ಬೇಕಂತ ಮಾಡಿ ಮದುವೆ ಮಾಡ್ಬೇಕಂತ ಮಾಡಿ ನಡ್ಬರಕ್ಕೆ ತಿಂಡಿ ಹೆಣ್ಮಗನ ಗ್ಯಾಪ್ ಹಿಡ್ಯಾಕ
ಯಾಕ್ರಿ? ಏ ಗ್ಯಾಪ್ ನಾ ಇಟ್ಟಿಲ್ರಿ, ಅವ ಟಿಟ್ಟಿ ಮಿಟ್ಟಿಗಿಟ್ಟನ.
ಕೂಡ್ಸ್. ಏರ ಏರಿ ಅಂಬರದಾಗೆ ಚಕ್ಕಡಿ ಬರ್ತಾವೆ, ಚಕ್ಕಡಿ ಬರ್ತಾವೆ, ಅದ್ರಾಗ ಹುಡುಗ್ಯರ ಕುಂತಾರೆ ಕುಂತಾರೆ.
ಬರ್ರಿ ಕಾವೇರಮ್ಮ, ಕಲ್ಯಾಣ ಕರ್ಕೊಂಬರ್ರಿ.
ಹಾ, ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ, ದೊಡ್ಡ ದೊಡ್ಡ ಬರ್ರಿ.
ಏ ಎಲ್ಲರಿಗೂ ಹೇಳಿದಿಲ್ಲ?
ಓ ನಾಗೇಶ್ವರ, ದೊಡ್ಡ ದೊಡ್ಡ ಬರ್ರಿ, ಕರ್ಕೊಂಬರ್ರಿ ಎಲ್ಲ ಹುಡುಗಿ ಹುಡುಗಿ ದೇವ್ರಿಗೆ ಪೂಜೆ ಎಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಬಂತಲೇ ಬಂಗಾರ ಗಿಂಡಿ.
ಏ
ಏ ಏ.
ಏ ನಿಮ್ಮ ಹೆಂಡ್ರಿಗೆ ಹಿಡ್ಕೊಂಡೆ ಮಾಡಕತ್ತೀರಲ್ಲ.
ಏ ಅಪ್ಪ, ಮನಿಗೆ ಹೋಗಿಂದ ಏನಾರು ಮಾಡ್ರಿ, ಇಲ್ಯಾಕೆ ಮದುವೆ ಅಂದ್ರದಾಗ?
ಎಲ್ಲಿ ಮಾಮೂ ಆರಾಮಾಯಿ?
ಏ ಪೂಜಾರಿ, ಏ ಬಾರೋ ಬಾ.
ಬರ್ರಿ. ನಾನು ಬಸ್ ತೆಪ್ಪದ.
ಏನ್ ಸಿಗ್ತಾವ ಹಾಕೊಂಡು ಬರ್ತಾರ ನೋಡು. ಏ ಬಾ, ಅಲ್ಲಿ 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 ಬರ್ರಿ.
ಬಸ್ ಪಂಚರ್ ಆಗಿತ್ತು, ಬಾಯಿಲ ಊದಕ್ಯಾರ ಹಾಕೊಂಡು ಬಂದೀವಿ.
ದೊಡ್ಡ ಸಾಧನೆ ನಿಮ್ದು.
ಆ.
ಏ ಈ ಬೋಸಡಿ ಮಗನಿಗೆ ಯಾಕೆ ಕರ್ದಿ?
ಏ ಯಾಕ್ರಿ ಸ್ವಾಮಿಗಳ ಭೋಸಳೆ ಮಗ
ಯಾ ಸ್ವಾಮಿ ಅವ ಮರ, ಇವ್ರ ಅಪ್ಪ ನಾಲ್ಕು ಮಾಡ್ಯಾನ ಓಡೋಗ್ಯಾವ ನಮ್ಮ.
ಇವಂದಾರು ಉಳಿತದ.
ಏ ನನಗೇನು ಗ್ಯಾರಂಟಿ ಇಲ್ಲ, ಇವ್ ನೋಡು ಹೆಂಗದ ನೋಡು, ಬರ್ದಾನ ಹೆಣಕ್ಕೆ.
ಯಾರಿಗೆ ಬೈ? ನಿನಗೆ ಬೈತಾನೆ ಏನು?
ಹ್ಞೂ, ನನಗೆ ಬ್ಯಾಗ.
ನಿನಗೆ ನನಗೆ ಬೈದ್ರು ಗೊತ್ತಿಲ್ಲ ನಾ. ಹಾಂ, ಹೆಂಗೆ ನನಗೆ ಗೊತ್ತದ.
ಏ ಮಗನತ್ತ ಹೂವಿನಾರ
ಏನು ಕೊಳ್ಳಿ? ಓ ದಾಸಾರಿ.
ಹ್ಞೂ, ಮನೆಗೆ ಹೋಗ್ಬೇಕಂದ್ರೆ ಏನು ಹಳ್ಳಿ
ಮಾವ ಇವ ಇರಿದೇನು ಗುಲ್ಬರ್ಗ ರವಿ ಹರಿದೇನು ಎರಡು ಬಂದ ನೋಡು. ಸೇಮ್ ಎಲ್ಲಿ ತೆಂಗಿಲ್ಲ ನೋಡಗ.
ತಾಳಿ ಕೊಡ್ರಿ.
ತಾಳಿ
ತಾಳಿ ಕೊಡ್ಬೇಕನು?
ಇಲ್ಲ, ನೀನೇ ಕಟ್ಟು ಬಾ.
ಏ ಇವ್
ಕಡೆ ಮಂತ್ರ ಅಂದ್ಬಿಡಲೆ.
ಇದು ಶಿವಲೋಕದಿಂದ.
ಓಯ್, ನೀನ್ ಅವನ ಮದುವೆ ಮಂತ್ರ ಕಡೆ ಮಂತ್ರ ಅನ್ನು.
ಓ ಅಕ್ಕಿ ಕಾಳು ಅಕ್ಕಿ ಕಾಳು ಕೊಡ್ರಿ ಎಲ್ಲರಿಗೂ.
ಮತ್ತೆ ಯಾವ್ದು ನಾನು ಕುಟುಂಬ ಕೊಡ್ತಂದೆ ನಾನು.
ತೋರಿ ತೋರಿ
ಕೊಡ್ರಿ.
ಚಂದ್ರ ಬಲಂತ ದೇವ ಸಾವಧಾನ ಸಮಾಧಾನ ಸಮಾಧಾನ ಒಗಿರಿ ಒಗಿರಿ ಒಗಿರಿ.
ಒಗಿರಪ್ಪೋ ಒಗಿರಿ, ಯಾರ್ಯಾರ ಕೈಯಾಗದ ಒಗಿರಿ, ಇಲ್ಲಾರ್ದವ್ರ ತೆಳ ಕೈ ಆಡಿಸ್ರಿ, ಸಿಗ್ತಾವ ತಗೊಂಡು ಹೋಗಿರಿ.
ಏನು ಒಯ್ಬೇಕು ಅವರು?
ಕಲ್ಲ.
ಈ ಕಡೆ
ಮತ್ತೆ ಹಂಗಳು ಇದು ದ- ದಕ್ಷಿಣ
ನಿಂತ್ಯಾಕ ದಕ್ಷಿಣ ಎರಡು ಮಂತ್ರ ಅಂದಿಲ್ಲ ಮಗನ, ದಕ್ಷಿಣ ಕೊಡ್ತಾರೆ.
ಯಾಕೆ ಅನ್ನೋದು ಕಾಯಮ.
ನಿಮ್ಮ ಅಪ್ಪ ಎರಡು ಸಾವಿರ ರೂಪಾಯಿ ಕೊಡೋದಿತ್ತು, ಒಂದ್ ನೂರು ಮುಡ್ತು, ಹತ್ತೊಂಬತ್ತು ನೂರು ಕೊಟ್ಟು ಹೋಗು.
ಹಾಂ. ಇನ್ನ ನಾ ಬರ್ತಾನಂತ ಮಾಡಿದ್ದೆ, ಏಸ್ ಮಾಡಿದ್ರೆ ಹೇಳಿದ್ದ ಈ ಸರ ಹೇಳುದಿಲ್ಲ ಅಂತ ಬಂದಿದ್ದೆ ನಾನು. ನಾನು ನಿಮ್ಗೆ ಹೇಳಿದೆ, ಏನು ಹೇಳಿದೆ?
ಹಿಂದಕ್ಕೆ. ಹಾಂ
ಕರ್ನಾಟಕ ಲೋಪರ ಅನ್ರಿ ಅಂತ ಹೇಳಿದ್ದೆ.
ಹಾಂ ಹಾಂ.
ಮತ್ತು ಅವು ಕೊಟ್ಟು ನಾನು ಈಗ ನೀವಾರು ಕೊಡ್ರಿ, ನಾವು ಹೋಗ್ತೀನಿ ಬಸ್ ಚಾರ್ಜ್ ಇದಾವಲ್ಲ ನಾನು.
ಅದು
ಏ ವಾಚ್ ಅದು ಬಿಚ್ಚಿದ್ರು ಎಲ್ಲಿದ ತಂದನ
ಏನು ನಿಮ್ಮ ರಾಜಧಾನಿ ಚಾಳಿ ಬಿತ್ತಾನು?
ಏ- ಏ- ಅದು ಕೆಂಬ ನೆನ್ಪಿಟ್ಟನೇನ್ರಿ?
ಹ್ಞೂ, ಚಂದಾಗಿ ಹೇಳೋದು.
ನಾ ಕೊಡ್ತೀನಿ ನೋಡ್ರಿ, ನಾ ಕೊಡ್ತೀನಿ ನೋಡ್ರಿ.
ಆ ಬಸ್ ಸ್ಟ್ಯಾಂಡಿಗೆ ಇರ್ತೇನೆ ಬಾ.
ಮೊದಲು ಬಸ್ ಸ್ಟ್ಯಾಂಡ್ದಾಗ ಮನಿನೇ ಇಲ್ಲ ನಿಮಗೆ.
ಮಗನ, ಒಳ್ಳೆಯರ್ ನಿಂದ್ರು, ಅದೇ ತೋರಿಸ್ತೀನಿ.
ಬಿಡು, ತಾಟ ತಾಟ ಬಿಡು ಸಾವುಕಾರ. ತಾಟದ ಸುಣ್ಣಿನ್ರಿ, ಇದ್ರಾಗ ನೂರು ರೂಪಾಯಿ ಮುಡ್ತೀರಿ.
ಆಯ್ತು, ಎಬ್ಬಸಲೆ
ಅದು ನಮಗೆ ಒಯ್ಯಾಕಿಟ್ಟೇನಿ ಇಲ್ಲ, ಒಯ್ತಿದ್ದಿಲ್ಲ.
ಏ ಇಲ್ಲ.
ಈ ಕಡೆ
ಇನ್ನು ನೀನೇ ಒಯ್ಬೇಕು.
ಹ್ಞೂ.
ಈ ಕಡೆ ಎಬ್ಬಸ್.
ಮತ್ತು ನಮಗೆ ಅದೊಂದು ಕೆಲಸ ಹಚ್ಚಿಡ ಅವ್ರಿಗೆ.
ಮದುವೆ ಮಾಡ್ದಲ್ಲಪ್ಪ,
ಹಾಂ, ಆಡ್ದಲ್ರಿ.
ಹ್ಞೂ.
ಅರ್ಜರಿ ಆತ್.
ಆಯ್ತು ರೀ, ಎಲ್ಲರೂ ಊಟಕ್ಕೆ ಹೋದ್ರೆ ಒಂದು ಕೆಲಸ ಮಾಡ್ರಿ.
ಲಾ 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 ಲಾ.
ಈಗೇನು ನಿಮ್ಗೆ ಬರೆದು ಕೊಟ್ಟಿನಲ್ಲ, ಅವೆಲ್ಲ ಇಲ್ಲೇ ಬಡಿತೀರೋ ಮನೆಗೆ ಹೋಗಿ ಬಡಿತೀರಿ?
ಎಲ್ಲಿ ನೋಡಿ ಮೇನ್ ಸೀನ್, ತಾಳಿ ಕಟ್ಟದವನ ಫಸ್ಟ್ ನೀ ಟೈಮ್ ಕೊಡವನ.
ಏ ಏನ್ರಿ?
ಏ ಒಯ್ಯಲೆ ಲಚ್ಚಿ, ಒಂದು ನಾಲ್ಕು ದಿವ್ಸ ಒಯ್ದು ಬಾವು ಕನಿಸ್ ಕಳಿಸು, ನಡೀತದೆ. ಅವೇನು ಮೈ ತೊಳನ ವರ್ಷದಾತವ, ಅವೇನು ವರ್ಷ ಆತವ.
ತಾಳಿ ಬರೋಬ್ಬರಿ ಕಟ್ಟಿಲ್ಲ ಅಂದ್ರೆ ನೋಡಕತ್ತಿದ್ ನಾನು.
ನಾ ಅದಿನ ಇಲ್ಲಿ ನೋಡಕ ಮತ್ತು ಅಕ್ಕಿ ನೋಡಿ ಎಷ್ಟು ಹೊಗಸ್ಕೊಂಡು ಮುದ್ದು ಕೊಟ್ಟಂಗೆ ಮಾಡಕತ್ತಾಳ
ಏನ್ ನಮ್ ನಮ್ಮ ನಮ್ಮ ಮಾವು ಇದ್ದಂಗಕ್ಕಿ.
ಏ ಏ ನಡಿ ನಡಿ.
ಅವ್ವ. ಮಮ್ಮಿ ಅಂದ್ ಗುಮ್ಮ ನನ್ನ ಮಕ್ಕಳ ನಿಮ್ಮಂತವ್ರು ಹೆಚ್ಚಾಗ್ಯಾರ.
ಮಾವ, ನಿನ್ ಕೈ ಕ್ಯಾಮ್ರಾ ಕೊಟ್ಟಿದ್ದಿಲ್ಲ, ಆ ಫೋಟೋ ತೆಗಿಯಲ್ಲ.
ಹಾಂ, ಬಾರಮ್ಮ.
ಇದೇನು ಗುಡಿ ಪ್ರಸಾದ ಅದೇನು? ಅವ ಮುಡ್ತಾನ, ನೀ ಮುಡ್ತಿ, ನಾನ ಮುಟ್ಟಿಲ್ಲ, ಇನ್ನು ತಾಳಿ ಕಟ್ಟದವ.
ಅಲ್ರಿ, ನಿಮ್ಮ ಮನೆಗೆ ದುಡಿತೀನಿ ಅನ್ನೋದು ಸ್ವಭಾವ ನಿಮ್ಗೆ ಗೊತ್ತಿಲ್ಲ.
ಎಲ್ಲ ಗೊತ್ತವ. ಯಾರೇ ಎಡಗೈ ನಂಬಿಕೆ ಬಲಗೈಗಿಲ್ಲ. ನಾಲ್ಕು ತೊಗೊಂಡೋಗ್ಯಾರ, ಇದೊಂದು ಒಯ್ದ್ರ ಒಯ್ಕೊಳ್ಳೆ.
ಏನೋಡಮ್ಮ, ಈಗ ಫೋಟೋ ತೆಗೇನು. ಒಂದು ಎರಡು ಮೂರು ಹತ್ತಿನೇ, ನೀ ಸ್ವಲ್ಪ ಮುಸುಕ್ ಸರ್ಸು ಹೊಡೆದು ಬಿಡ್ತೀನಿ.
ಏನಂದ ನಿಮ್ಮ ಅಂಕಲ್? ಒನ್ ಟೂ ತ್ರೀ ಅಂತ ನೀ ಎತ್ತಿ ಬಿಡೋ, ಹೊಡ್ಕೊಂಡ್ಬಿಡ್ತಾನ.
ಏನದು ಆಗಾಡಿ ಎತ್ತು ಬಿಡೋದ್ರಿ ಯಾರು ನೀವು?
ಫೋಟೋ ಹೊಡ್ಕೊ, ಮತ್ತೆ ನೋಡ್ಕೊ.
ಒನ್ ಆಯ್ತಾ?
ತಡಿ, ಹೆಗಲ ಮೇಲೆ ಕೈ ಹಾಕ್ತೀನಿ ಅಲ್ಲಿ.
ಒನ್.
ತಡಿ,
ಯಾಕ್ರಿ?
ನೀನು ನಾವು ಹಿಂಬರ್ಕಲೆ ಹುಟ್ಟೇನು ಮೂಗಿಲ್ಲಿ ಅದ.
ಏ ಸೌರಿ.
ನೀ ಮೊದಲ ರೆಡಿ ಅನ್ನು, ಆಮೇಲೆ ನಾ ರೆಡಿ ಆಗ್ತೀನಿ.
ಹಾ.
ರೆಡಿ?
ತಡಿ, ಹತ್ತರ ಹಚ್ತೇನೆ, ಫೋಟೋ ನಾರ್ಬೇಕಲ್ಲ.
ಮತ್ತೇನು ಹಿಡಿದು? ಏ ಅಪ್ಪ, ಅದೇ ಶೇಟ್ ಬರ್ತ ಫೋಟೋದಾಗ. ಯಾಕ್ರಿ?
ನಾವಲ್ಲೋ
ಯಾಕ
ನಾವಲ್ಲೋ
ಯಾಕೆ ಒಲ್ಲೆ?
ಏರ್ಟೆಲ್ ಟವರ್ ಇಲ್ಲಿ ಅದಲ್ಲೋ.
ಏ ಏನ್ ಹಂಗೆ ಮಾತಾಡಿದ್ರೆ?
ಇದು ಡಾಂಬರ್ ಡಬ್ಬಿ ಎಲ್ಲಿ ಅದ?
ಅಲ್ಲಿ ಅಡಿಗೆ ಮನ್ಯಾಗ ಅದಾಳ.
ಮತ್ತಿದೇನು
ಏ ಕಲ್ಯಾಣ ಬಂದಾಳ.
ಇಟ್ಟು ಗಿಡ್ಡ ಅದಲ್ಲ ಒಮ್ಮೆ.
ಏನ್ರಿ? ರೆಡಿ?
ಹಾ, ಟೂ ಅಂತಾನ ಫುಲ್ ರೆಡಿ ಆಗು.
One two three.
ತಾ ಫೋಟೋ
ಏ ತೊಳಿಬೇಕಾಗ್ತದ.
ಬ್ಯಾರಲ್ ತುಂಬಿಟ್ಟ ನೋಡಿ ರಾಜಣ್ಣ ತೊಳಿ ಅದ್ರಾಗ
ಏ ಏನಾರ ಮಾತಾಡ್ತೀರಿ? ಸಬಕಾರ ತೊಳೆದಿರ್ತದ.
ಕತ್ತಲ್ದಾಗ.
ಹಾಂ, ಒಂದು ಕೆಲಸ ಮಾಡ್ರಿ, ನಾ ಹೋಗ್ತೀನಿ, ತ್ರಾಸ ಭಾಳ ಆಗ್ಯದ.
ಹ್ಞೂ, ನೀವು ಏನೇನು ಹೇಳಿದ ಎಲ್ಲ ಮುಗಿಸಿಲ್ಲ ಇಲ್ಲಿ.
ಇಲ್ಲೇ ಬಿಡ್ರಿ, ಇಲ್ಲಾಂದ್ರೆ ಮನ್ಯಾಗ ಬಂದು ಬಿಡ್ರಿ.
ಹ್ಞೂ, ಪಲಂಗದ ಮೇಲೆ ಅರ್ಧ ಊಟ ಮಾಡು, ಅಷ್ಟ ಮಾಡು.
ಹಾಂ ಹಾಂ, ನಾಷ್ಟ ಮಾಡ್ತೀನಿ ರೀ.
ಓ ಮೇರಿ ದಿಲ್ ಕಿ ಧಡ್ಕನ್, ಮೇರಿ ಮೊಹಬ್ಬತ್ ಕಿ ಬಿರಿಯಾನಿ, ಕ್ಯಾ ತೇರಾ ಸಾಟಾ ಟ್ರ್ಯಾಕ್ಟರ್ ಕಮರ್ ಕಾ ಪಾಟ. ಬಾ, ನೀನೇ ಇರು, ನಾ ಹೋಗ್ತೀನಿ.
ಏ ಛತ್ರಿ ಬಿಟ್ಟಿದ್ದೆ
ಬರೋದು ಆರು ತಿಂಗಳಿಗೊಮ್ಮೆ ಹುರುಪ್ ಬರ್ತದೆ, ಅದು ಕೆಡಿಸ್ತಿರಲ್ಲ.
ಮೊನ್ನೆ ಕೆಡ್ಸ್ಕೊಂಡಿದ್ದೆ.
ನಿಮ್ಮ ಅವ್ನ ಗುಳಿಗೆ ತೊಗೊಂಡು ಕ್ಲಿಯರ್ ಆಗ್ಬೇಕಾಗ್ತದೆ ನಾವು. ಹೋಗು,
ನಾ ಬರಂಗಿಲ್ಲ,
ಬೈಕೊಂಡ್ರೆ ಬರಬೇಡ. ಕ್ಯಾ ತೇರಿ ಸಾಟಾ ಟ್ರ್ಯಾಕ್ಟರ್ ಕಮರ್ ಕಾ ಪಾಟ, ತೇರಿ ಜುಲ್ಪೋं को देखकर हमको म्युनिसिपालिटी झाड़ू की याद आ रही. ಚಲ್ವಿ, ಮಲ್ಲಿಗೆ ಹೂವಿನಂತಿರುವ ನಿನ್ನ ಮೈಯನ್ನು ಯಾಕೋ ಭದ್ರಾವತಿ ಕಬ್ಬಣ ಆದಂಗಾಗಿದೆಯಲ್ಲ. ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಪಲಂಗದ ಮೇಲೆ ನಿನಗೆ ಡಬ್ಬು ಮಲಗಿಸಿ ಇಟ್ಟು ಶೇಂಟ್ ತೊಗೊಂಡು ನಿನ್ನ ಎತ್ತಿ ಪಚ ಪಚ ಬಡ್ದು ನಿನ್ನ ಪಾದ ಸೇವೆ ಮಾಡ್ತೀನಿ ಚೆಲುವೆ. ಎಲ್ಲಿ ಹತ್ತಿರುವ ಈ ನಿನ್ನ ಮುಸ್ಕನ್ನು ಸರಿಸಿ ನನ್ನ ಕಣ್ಣಿಗೆ ಹಬ್ಬದ ಊಟ ಉಣಿಸು ನನ್ನ ರಾಣಿ. ಆಹಾ ನನ್ನ ರಾಣಿ. ಶೇಷ, ಇದೆಲ್ಲಲೇ ಮೋಸ. ಕಲ್ಯಾಣಲ್ಲೋ ನಿನ್ನ ಅವನ್ ಡಾಂಬರ್ ಡಬ್ಬಿಯೋ ಅಡಿಗೆ ನೀರಿನ ಹಚ್ಚಲಿ.
ಏ ನಾಯಕ ಅಡ್ಗೆ ನೀರು ನಾಚಾಗ್ಲಿ, ನಾನು ಮೆಚ್ಚಿ ಮದುವೆ ಮಾಡ್ಕೊಂಡ್ರಲ್ಲ.
ಯಾರು ಹೇಳ್ತಾರ?
ನಾ ಹೇಳ್ತೇನೆ, ಕ್ಯಾಮ್ರಾ ಹೇಳ್ತ.
ನೀ ಬೇಕಾದ ಹೇಳ್ತಿ. ಹರಿದೋಗಿ ತಾಳಿನ.
ಏ
ಯಾಕೆ ಹರಿದು ಹೋಗಿತ್ತಾರ?
ಹ್ಞೂ,
ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿವಿ.
ಹೌದು,
ಎಷ್ಟು ಮಂದಿ ಬಂದಾರ, ನಾನಾ ತಾಳಿ ಕಟ್ಟಿನಿ ಅಂತ ಯಾರ ಕೈ ಮ್ಯಾಲ ಮಾಡಲಿ? ಯಾರ್ಯಾರು ಕಟ್ಟಿ ಅಂದ್ರೆ ನೀವ ತಗೊಂಡು ಹೋಗ್ರಿ, ನನಗೆ ಬ್ಯಾಡ್ರಿ ಯಪ್ಪ. ನಿನಗೊಂದು ಐವತ್ತು ಸಾವಿರ ಕೊಡ್ತೀನಿ, ನೀನ ಒಯ್ಯಲಿ.
ಏನು ಮಾತಾಡ್ತೀರಿ ಸೌಕರ್ಯ? ಹಂಗೆಲ್ಲ ಮಾತಾಡಬಾರ್ದು.
ಇರಲಿ, ಪಾಲಿಗೆ ಬಂದದ ಪಂಚಮೂತ್ರ.
ಒಳ್ಳೆ ಮಾತಿನ ಕರ್ಕೊಂಡು ಹೋಗ್ರಿ, ಇಲ್ಲ ಅಂದ್ರೆ ನಿಮ್ಮನ್ನು ಏನು ಮಾಡ್ಬೇಕಂತ ನನಗೆ ಗೊತ್ತೈತಿ.
ಹ್ಞೂ, ನಿನ್ನ ಪಗಾರ ಐದು ಸಾವಿರ ಜಾಸ್ತಿ ಅಲ್ಲಿ ಇದನ್ನು ಕಟ್ಟಿದ್ದಕ್ಕೆ.
ಹಾಂ
ನಾ ರೊಕ್ಕದ ಮನುಷ್ಯ, ನಿನ್ಗೆ ಗೊತ್ತಿದ್ದ ವಿಷಯ.
ಹೌದು.
ಬಿಸ್ನೆಸ್ ಶುರು ಮಾಡ್ತೀನಿ.
ಏನು
ಮುಂದೆ ದೊಡ್ಡ ದೊಡ್ಡ ಜಾತ್ರೆ ಅದಾವ.
ಹ್ಞೂ
ಜಾತ್ರೆಗೆ ಟೆಂಟ್ ಹಾಕಿ ಮಹಾರಾಜ ಕುರ್ಚಿ ಮೇಲೆ ಕುಂಡ್ರಿಸಿ ವಿಚಿತ್ರ ಪ್ರಾಣಿ ಶಿಲ್ಪ ದಸ್ ರೂಪಾಯಿ ಹೌಸ್ಫುಲ್ ಕಲೆಕ್ಷನ್. ಬರೀ ಈಕಿ ತೋರಿಸಿ ರೊಕ್ಕ ತೋತೀನಿ ನಾ. ಏನು ಅಳಗಾಡೋದು ಬೇಡ, ಕುರ್ಚಿ ಮೇಲೆ ಕುಂಡ್ರಿಸ್ತೀನಿ.
ಅಷ್ಟೇ ಬರೋಣ.
ಇನ್ನೊಂದು ಊರಾಗ ಡೊಂಗರೋಡಿ.
ಏನಂತ?
ಪಂಡರಪುರ್ಗೆ ಹೋಗ್ಬೇಡ್ರಿ, ವಿಠೋಬ ರುಕ್ಮಿಣಿ ಇಲ್ಲೇ ಬಂದಾರಂತ. ಸೇಮ್ ಅದಲ್ಲ.
ಹಾ.
ಹೋಗು, ನಮ್ಮ ಡೌ ಕೆಡಿಸಿಬೇಡ.
ಆಯ್ತು, ಕರ್ಕೊಂಬಾಯವ್ವ. ಹಾಂ.
ಅಲ್ಲ ಶೇಷಣ್ಣ,
ಹಾಂ, ಹೇಳಮ್ಮ.
ಎಲ್ಲಿ ಹೋದಿ?
ಇಲ್ಲೇ ಹೇಳು.
ಮತ್ತು ನಮ್ಮ ಮದುವೆ ಮಾಡ್ದಿ, ಮತ್ತು ನಮ್ಮ ಉರುಣಿಗೆ.
ಹಾಂ.
ಈಗ ಆಗೋದು ಉರುಣಿಗೆ ರಗಡಾಗಿಲ್ಲ.
ಅದು ಅಲ್ರಿ, ಅದು ಉರುಣಿಗೆ ಮಾಡ್ತಾರಲ್ಲ.
ಹ್ಞೂ.
ಅದೇ ಮೆರವಣಿಗೆ.
ಹಾ, ಕುದುರೆ ತೊಗೊಂಬ.
ಕುದುಡಿ.
ಕುದುರೆ ಕುದುರೆ ಕುದುರೆ.
ಹ್ಞೂ, ಬಿಳಿದು ದೊಡ್ಡ ತೊಗೊಂಬ.
ಹ್ಞೂ, ದೊಡ್ಡ ತೊಂಬ. ಈಕಿಗೆ ನೋಡಿ ಹೆದರಿ ಒಯ್ದು ಗಟ್ರದಾಗ ನಾನು ಹೋಗೋದು ಹೋಲಿ ಒಯ್ಕೋತೀನಿ.
ನೀವ ಕಡೆ ಚಿಂತೆ ಮಾಡ್ತೀರಿ, ನಾ ಹಿಡ್ಕೋತೀನಲ್ಲ.
ಹ್ಞೂ, ಹಿಡ್ಕೊಂಡೆ ಇಲ್ಲಿಗೆ ತಂದೆ ಅಯ್ಯವ್ವ.
ನಾ ಹಿಡ್ಕೊಂಡಿದ್ದಕ್ಕೆ ಇಲ್ಲಿಗೆ ಅದಿರಿ ನೀವು.
ಹ್ಞೂ,
ನೋಡ್ರಿ, ನಗಮಾರಿ ಹೆಂಗೈತಿ.
ಚಲೋ. ಏನೋ ಇನ್ವರ್ಟರ್ ಖರೀದಿ ಮಾಡು.
ನೀ ಹಾಂ, ಈಗ
ಕರೆಂಟ್ ಹೋದ್ರಿಕಿ ಎಲ್ಲಿ ಹುಡುಕಾಡ್ಲಿ ನಾ?
ಯಾವಾಗ ಕರ್ಕೊಂಬಾ.
ರೀ.
ಯವ್ವ, ಮುಖದಾಗ ಹಲ್ಲು ಒಂದೇ ಕಾಣ್ತಾವು ಯಪ್ಪ.
ಏನು ಅಂದ್ರಿ?
ಹ್ಞೂ.
ನಡ್ರಿ, ಮನೆಗೆ ಹೋಗಿ ದೊಡ್ಡದೊಂದು ಪರಾತ್ ತಗೊಂಡು ಆ ಪರಾತ್ನ್ಯಾಗ ಬಾಳೆಹಣ್ಣು, ಸೇಬು ಹಣ್ಣು, ದ್ರಾಕ್ಷಿ ಹಣ್ಣು, ಹಾಲು, ತುಪ್ಪ, ಸಕ್ಕರೆ ಎಲ್ಲ ಹಾಕಿ ಕಿವುಚಿ ಕಿವುಚಿ.
ಏನು ಹದವಾಗಿ ಕಿವುಚುತ್ತಾಳು.
ನಾನು ಬಾಯಾಗ ನೀವು ಹಿಡ್ರಿ, ನಿಮ್ಮ ಬಾಯಾಗ ನಾ.
ಬೇಡ, ನಿಂದು ನೀನ ತಿನ್ನು, ನಂದು ನಾನ ತಿಂತೀನಿ. ಹಾಲೆಲ್ಲ ಕರಗಾಕವು.
ಎಷ್ಟೇ ಆದ್ರೆ ನೀವು ಮರ್ದಂಗೆಲ್ಲ ನಾನು.
ಅರ್ಧಂಗೆಲ್ಲ ನೀ ಹರ್ಕಂಗಿ.
ಪ್ಯಾರ್ಗೆ ಆಗ್ಬಿಟ್ಟೈತಿ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತಿ.
ಜಾನಿಗೆ ಹೋಗಿಬಿಟ್ಟೈತಿ, ಆ ನಮ್ದಕ್ಕೆ ಜಾನಿಗೆ ಹೋಗಿಬಿಟ್ಟೈತಿ.
ಖಾನ ಪೀನ.